ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ jaihanuman. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ jaihanuman. ರಘುಪತಿ ರಾಘವ ರಾಜ ರಾಮ ಎನ್ನುತ್ತ ಹಾಡುವ.
ಈ ಆಂಜನೇಯ ಸ್ವಾಮಿ ಇದು davangere ತಾಲೂಕು hadadi ಗ್ರಾಮದ ಶ್ರೀ ಮುಜರಾಯಿ ದೇವಸ್ಥಾನಕ್ಕೆ ಸೇರಿರುತ್ತದೆ. ಇದು davangereಯಿಂದ 12 ಕಿಲೋಮೀಟರ್ ಇದೆ. davangere ಮತ್ತು ಶಿವಮೊಗ್ಗದ ಮೇನ್ ರೋಡಿನಲ್ಲೇ ಇರ್ತದೆ ಇದು. ಈ ದೇವಸ್ಥಾನವು ವಿಶೇಷತೆ ಏನೆಂದರೆ ಸುಮಾರು ಪುರಾತನ ಕಾಲವಾದದ್ದಿದು. 500 ವರ್ಷಗಳ ಹಿಂದೆ ಇರ್ತಕ್ಕಂಥ ಪ್ರಾಚೀನ ಕಾಲದ್ದು ಇದು. ವಿಶೇಷವಾಗಿ ಇದ್ರದ್ದು ಇದೇನೆಂದರೆ ಉತ್ತರಾಭಿಮುಖವಾಗಿದೆ. ಈ ದೇವಸ್ಥಾನ ಬಾಗಿಲು ಉತ್ತರಾಭಿಮುಖವಾಗಿದ್ದು ಪಶ್ಚಿಮ ಮುಖವಾಗಿದೆ. ಇದರ ಪ್ರತೀತ ಏನೆಂದರೆ ಇಲ್ಲಿ ಕುರುಬರು ಇಲ್ಲಿ ಕುರಿ ಮಂದೆಯನ್ನು ಕಟ್ಕೊಂಡಿರ್ತಾರೆ. ಕಟ್ಕೊಂಡಿದ್ದಾಗ ಆ ಕುರಿ ಕಾಯುವ ಒಬ್ಬ ಸಣ್ಣ ಹುಡುಗನ ಮನಸ್ಸಲ್ಲಿ ಬಂದ್ಬಿಟ್ಟು ಆ ದಿನ ಹೋಗಿಲ್ಲ ಹಸು ಹಾಲು ಕರೀತಾ ಇರ್ತದೆ ಆ ಒಂದು ಇಸ್ಕೆ ಪಿಳೆಯಲ್ಲಿ. ಯಾಕೆ ಹಿಂಗೆ ಹೋಗುತ್ತೆ ಅಂತ ಕೇಳಿ ಅದನ್ನೆಲ್ಲ ಬಯಲು ಮಾಡಿ ಕೇಳಿದಾಗ ಒಬ್ಬ ಹುಡುಗನಲ್ಲಿ ಬಂದ್ಬಿಟ್ಟು ನನ್ನನ್ನು ಉತ್ತರಾಭಿಮುಖವಾಗಿ ನೀವು ಈ ದೇವಸ್ಥಾನವನ್ನು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಆ ಗೊಲ್ಲರಿಗೆ ಹೇಳುತ್ತೆ, ಕುರುಬರಿಗೆ. ಆಗ ಅವನು ಕುರುಬರತಕ್ಕಂಥವ್ರು ಗೊಲ್ಲರು ಈ ದೇವಸ್ಥಾನವನ್ನು ಉತ್ತರಾಭಿಮುಖವಾಗಿ ಈ ದೇವಸ್ಥಾನ ಕಟ್ತಾರೆ. ಇದು ಒಡೆದು ಮೂಡಿರ್ತಕ್ಕಂಥದ್ದು ಇದರ ಕೆಳಗಡೆ ಇದೆ. 1989ನೇ ಇಸ್ವಿಯಲ್ಲಿ ಈ ಮರಳಹಳ್ಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಅಮೃತ ಹಸ್ತದಿಂದ ಮತ್ತು ಪುನಃ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಇದು ವಿಶೇಷ ಅಂದರೆ ಇದು ಉತ್ತರಾಭಿಮುಖವಾಗಿರ್ತಕ್ಕಂಥ ಇದು ಈ ಸೀತೆಯನ್ನು ಕೆಲವರು ಹೇಳುತ್ತಾರೆ, ಸೀತೆಯನ್ನು ಹುಡುಕುವಾಗ ದಕ್ಷಿಣಾಭಿಮುಖವಾಗಿ ಹನುಮಂತ ಹೋದ, ವಿಶೇಷವಾಗಿ ಶುಭವಾರ್ತೆಯನ್ನು ತಂದಾಗ ಉತ್ತರ ದಿಕ್ಕಿಗೆ ಬಂದ್ಬಿಟ್ಟು ಇಲ್ಲಿ ಇಳಿದ ಅಂತಂದು ಹೇಳ್ಬಿಟ್ಟು ಒಂದು ಪ್ರತೀತಿ ಇದೆ. ಈ ಪ್ರತೀತವಾಗಿ ಈ ಕೆಲವು ಭಕ್ತಾದಿಗಳು ಇಲ್ಲಿ ಬಂದ್ಬಿಟ್ಟು ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಏನಾಗುತ್ತೋ ಅದನ್ನು ಕೇಳಿಕೊಂಡಾಗ ವರ್ಷ ತುಂಬದೊಳಗೆ 100% ಸಕ್ಸಸ್ ಆಗುತ್ತೆ. ಇದು ಈ ದೇವಸ್ಥಾನದಲ್ಲಿ ರಥೋತ್ಸವವು ರಾಮನವಮಿ ಮತ್ತು ಇದು ಚೈತ್ರ ಮಾಸದಲ್ಲಿ ಯುಗಾದಿ ಆದ 15 ದಿವಸಕ್ಕೆ ಈ ಪೌರ್ಣಿಮಾ ತಿಥಿಯಲ್ಲಿ ಈ ದೇವಸ್ಥಾನದ ರಥೋತ್ಸವ ನಡೆಯುತ್ತೆ. ಈ ಸ್ವಾಮಿ ರಥೋತ್ಸವ ನಡೆಯುತ್ತದೆ. ಈ ಸ್ವಾಮಿ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಸಹಸ್ರಾರು ಭಕ್ತಾದಿಗಳು ನೆರೆಯಲಿರ್ತಾರೆ. ಅವರು ಈ ದೇವಸ್ಥಾನದಲ್ಲಿ ಮತ್ತೆ ಇನ್ನೊಂದು ಏನಂದರೆ ತಿರುಗ ಮಾರನೇ ದಿವಸವಾಗಿ ಮುಳ್ಳು ಹರಿಸೇವೆ ನಡೆಯುತ್ತದೆ, ಭೂತಗಳ ಆರಾಧನೆ ನಡೆಯುತ್ತದೆ. ಈ ಭೂತಗಳ ಆರಾಧನೆ ನಡೆದುಬಿಟ್ಟು ಕೆಲವು ಗ್ರಾಮದ ಎಲ್ಲ ದೇವತೆಗಳನ್ನು ಒಡಗೂಡಿ ಭೂತಗಳು ಬೇಟೆ ಆಡುವುದಕ್ಕೆ ಹೋಗ್ತವೆ. ಬೇಟೆ ಆಡಿಬಿಟ್ಟು ಬೇಟೆ ಸೊಪ್ಪನ್ನು ತಂದು ಮುಳ್ಳಿನ ಮೇಲೆ ಹಾಕಿಬಿಟ್ಟು ಅದನ್ನ ತುಳಿತಾರೆ. ಆ ಒಬ್ಬರಿಗೂ ಏನಾಗಲ್ಲ, ಯಾವುದೇ ಕಾಯಿಲೆ ಕಸಾಲೆಗಳು ಏನಾದಿದ್ರು ಅವ್ರಿಗೆ ಏನೂ ಆಗಲ್ಲ, ಎಲ್ಲ ಚೆನ್ನಾಗಾಗ್ತಾರೆ ಅನ್ನೋ ಪ್ರತೀತಿ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಮತ್ತೆ 1 ಗಂಟೆಯಲ್ಲಿ ಮತ್ತು ಓಕಳಿ ನಡೆಯುತ್ತದೆ. ಪ್ರತಿ ನಮ್ಮ ತೇರಿನ ದಿವಸ ಈ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ತೊಟ್ಲಲ್ಲಿ ಇಟ್ಬಿಟ್ಟು ತೂಗಿಸ್ತೀವಿ. ಯಾರಿಗೆ ಮಕ್ಕಳಾಗಿರಲ್ವೋ ಆ ಮಕ್ಕಳಿಗೆ ಉಡಿ ತುಂಬಿಟ್ಟು ಇದು ಮಾಡಿದರೆ ವರ್ಷ ತುಂಬೋದ್ರಾಗೆ ಅವರಿಗೆ ಮಕ್ಕಳಾಗ್ತವೆ. ಮಾಮೂಲು ಕೆಲವರು ಏನೇ ಒಂದು ಇಷ್ಟ ಅವರ ಕಾರ್ಯಗಳು ನೆರವೇರಿದವು ಅಂತಂದು ಹೇಳಿ ನಮಗೆ ಗೊತ್ತಿರಲ್ಲ. ಅವ್ರು ಬಂದ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ನಾವು ಈ ಥರ ಬಂದಿದ್ವಿ, ಹಿಂಗೆ ಅನ್ಕೊಂಡಿದ್ವಿ, ಈ ಥರ ಪೂಜೆ ಮಾಡಿಸ್ಕೋಬೇಕತ್ತು ಅರ್ಚಕರಂತ ಬಂದಾಗ ಕೇಳಿದಾಗ ನಮ್ಗೆ ಗೊತ್ತಾಗುತ್ತೆ. ಈ ಸ್ವಾಮಿಯ ಪವಾಡ ಹೇಳಕ್ಕೆ ತೀರದು, ಭಾಳ ನಡೀತೆ. ಎಲ್ಲೆಲ್ಲೂ ಸುಮಾರು ಬೆಂಗಳೂರು, ಮೈಸೂರು, ತುಮಕೂರು ಈ ಕಡೆ ಎಲ್ಲ ಎಲ್ಲೆಲ್ಲಿಂದ ದೂರ ದೂರದಿಂದ ಬಂದ್ಬಿಟ್ಟಿರ್ತಾರೆ. ಇವ್ರು ನಮ್ಗೆ ಗೊತ್ತಿರಲ್ಲ, ಅವ್ರು ಬಂದು ಹೇಳಿದಾಗಲೇ ನಮ್ಗೆ ಗೊತ್ತಾಗುತ್ತೆ ಏನು ಅದ್ರದ್ದು ರಹಸ್ಯ ಅಂತಂದು ಹೇಳ್ಬಿಟ್ಟು. ಇದು ಬಹಳ ಬಹಳ ಇದಾಗಿ ನಡೀತಕ್ಕಂಥ ಪ್ರೇಕ್ಷಣೀಯ ಸ್ಥಳ ಇದು. ಮತ್ತು ಎಲ್ಲಿಂದ ಭಕ್ತರು ಬಂದ್ಬಿಟ್ಟು ತಮ್ಮ ಇಷ್ಟಾರ್ಥಗಳು ಸಿದ್ಧಿಸಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಬರ್ತಾರೆ. ಈ ಸ್ವಾಮಿ ಅಭಿಷೇಕ ಮಾಡ್ಬೇಕಾದ್ರೆ ನಾವು ಏನ್ ಮಾಡ್ತೀವಿ ಅನ್ನೋ ಗೊತ್ತಾಗಲ್ಲ. ದೇವರು ನಮ್ಮ ಮೈ ಕೈ ಕೂದಲುಗಳೆಲ್ಲ ನಿಮಿರುತ್ತೆ. ನಾವು ಯಾವ ರೀತಿ ನಾವು ಭಗವಂತನನ್ನ ಇದು ಮಾಡ್ತೀವಿ ಅನ್ನೋ ಗೊತ್ತಿಲ್ಲ, ಅಷ್ಟು ಒಂದು ವಿಜೃಂಭಣೆಯಿಂದ ಇರ್ತದೆ. ಮತ್ತು ಪುನಃ ನಾವು ಬಟ್ಟೆ ಹಾಕಿ ಕ್ಲೀನಾಗಿ ಒರೆಸಿ ಇದು ಮಾಡಿದಾಗ ದೇವರು ನಾವು ಮನುಷ್ಯರು ಯಾವ ರೀತಿ ಬೆವರ್ತೀವೋ ಅದೇ ರೀತಿ ಬೆವರು ತುಂತುರು ತುಂತುರನೆ ಬೆವರು ಕಾಣ್ತಾ ಇರ್ತದೆ. ಇಲ್ಲಿ ದೇವರ ಮೇಲೆಲ್ಲ ಈ ತುಂತುರು ತುಂತುರನೆಗಳೆಲ್ಲ ಕಾಣ್ತಾ ಇರ್ತದೆ. ಬಹಳ ವಿಶೇಷವಾಗಿರ್ತಕ್ಕಂಥ ಈ ಸ್ವಾಮಿ ದರ್ಶನಕ್ಕೆ ಸಹಸ್ರಾರು ಭಕ್ತಾದಿಗಳು ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಈ ದೇವರ 1989ನೇ ಇಸ್ವಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಾಗ ಈ ಚಿಕ್ಕ ಇದರಲ್ಲಿ ದೇವರು ಹೋಗ್ಲಿಲ್ಲ. ಆಗ ಈ ಕ್ರೈನ್ ತಂದ್ಬಿಟ್ಟು ಗೋಡೆ ಹೊಡೆದ್ಬಿಟ್ಟು ಕೆಳಗಡೆ ಇಡಬೇಕು ಅಂತ ಹೇಳ್ಬಿಟ್ಟು ಕ್ರೈನೆಲ್ಲ ತಂದ್ಬಿಟ್ಟು ಗೋಡೆ ಹೊಡೆದು ಪ್ರತಿಷ್ಠಾಪನೆ ಮಾಡಬೇಕು ಬೆಳಗಿನ ಜಾವ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಆಗ ಮಲ್ಲಾಡಹಳ್ಳಿ ಸ್ವಾಮಿಗಳು ಬಂದ್ಬಿಟ್ಟು ಆ ಟೈಮಿಗೆ, ಯಾಕಂದ್ರೆ ಅವರು ಪ್ರತಿಷ್ಠಾಪನೆ ಮಾಡಕ್ ಬರ್ಬೇಕಾಯ್ತಲ್ಲ, ಬಂದಾಗ ಓಂ ನಮೋ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯತ್ ಅಂತ ಹೇಳ್ಬಿಟ್ಟು ಅಕ್ಷತೆ ಹೋಗಿಟ್ಟಿದ್ರೆ ಸೈನ್ ಜಾರಿ ಬಿಡ್ತದೆ. ಯಾವ ಕ್ರೈನ್ ಇಲ್ಲ ಏನೆಲ್ಲ ಈ ಬಾಗಿಲಲ್ಲಿ ಇದು ಮಾಡಿಬಿಟ್ಟು ಭಗವಂತ ಅದನ್ನು ಹೋಗ್ಬಿಟ್ಟು ಒಳಗಡೆ ಹೋಗಿ ಸಾಯಂಕಾಲ ಬೆಳಗಿನ ಜಾವ 6 ಗಂಟೆ ಅಷ್ಟೊತ್ತಿಗೆ ಪ್ರತಿಷ್ಠಾಪನೆ ಮಾಡಿದ್ರು. ವಿಶೇಷ ಅಂದ್ರೆ ಬಹಳ ವಿಶೇಷ ಈ ದೇವಸ್ಥಾನದ ಇದು ಆಂಜನೇಯ ಸ್ವಾಮಿ ಇರ್ತಕ್ಕಂಥದ್ದು. ಈ ಭಗವಂತನಿಗೆ ವಿಶೇಷವಾಗಿರ್ತಕ್ಕಂತಹದ್ದು ತುಳಸಿ ಹಾರ. ಈ ತುಳಸಿ ಹಾರವನ್ನು ಪ್ರತಿ ಶನಿವಾರವಾಗಿ ಭಕ್ತಾದಿಗಳು ತಂದು ಕೊಡ್ತಾರೆ. ಅವ್ರ ಇಷ್ಟಾರ್ಥಗಳು ಯಾವಾಗ ಅವ್ರು ಏನ್ ಅನ್ಕೊಂಡಿರ್ತಾರೋ ಅದು ಫಲಿಸಿದಾಗ ಅವ್ರು ಬಂದ್ಬಿಟ್ಟು ಪೂಜೆ ಮಾಡಿಸಿದಾಗ ನಮಗೆ ಗೊತ್ತಾಗೋದು ಈ ಭಕ್ತಾದಿಗಳು ಯಾಕೆ ಇದ್ದಾರೆ. ಮತ್ತೆ ಪ್ರತಿದಿನವಾಗಿ ಜನರು ಎಡೆಬಿಡಲದೆ ಪ್ರಸಾದವನ್ನು ಕೇಳ್ತಾರೆ. ತಮ್ಮ ಕಷ್ಟಗಳಿಗೆ ಬಂದ್ಬಿಟ್ಟು ಸ್ವಾಮಿ ಹತ್ರ ಬಂದ್ಬಿಟ್ಟು ಪ್ರಸಾದ ಹೂವು ಕೇಳಿಬಿಟ್ಟು ನಮ್ಮ ಕೆಲಸಗಳು ಆಗ್ತಾವಿಲ್ಲ ಅಂತ ಹೇಳ್ತಾರೆ. ತಕ್ಷಣ ಭಗವಂತ ಅವರಿಗೆ ಏನು ಬೇಕೋ ಅದನ್ನು ಕೊಟ್ಟಿರ್ತಾನೆ, ಅದನ್ನು ನೆರವೇರಿಸ್ಕೊಡ್ತಾನೆ. ಬಹಳ ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು, ಬಹಳ ವಿಶೇಷ. ನೋಡಿ, ಆಂಜನೇಯ ಲಂಕೆಗೆ ಬೆಂಕಿ ಇಟ್ಟಾಗ ಆ ಧ್ವಂಸ ಮಾಡ್ಬೇಕಾದ್ರೆ ಮತ್ತು ಪುನಃ ಅವು ಒಂದು ಸುತ್ತಿಗೆ ಹೊಡೆದ್ರೆ ಮತ್ತು ವಿಪರೀತ ಮನೆಗಳು ಉದ್ಭವ ಆಗ್ತವೆ. ಬೆಂಕಿ ಇಟ್ಟಾಗ ಧ್ವಂಸ ಮಾಡಿದ್ರೆ ಮತ್ತು ಉದ್ಭವ ಆಗ್ತದೆ. ಆಗ ಭಗವಂತ ಕಾಲಲ್ಲಿ ತನ್ನ ಇದು ಮಾಯಾವಿಯನ್ನು ತುಳ್ಕೊಂಡ್ಬಿಟ್ಟು ತನ್ನ ಧ್ವಂಸ ಮಾಡಿಬಿಟ್ಟು ಲಂಕೆ ಬೆಂಕಿ ಇಟ್ಬಿಟ್ಟು ಲಂಕೆ ಧ್ವಂಸ ಮಾಡಿ ಬರ್ತಾನೆ. ಇಂಡೋಲಿಯಂ ವಿಗ್ರಹ ಇದು 14 ಕೆಜಿ 100 ಗ್ರಾಮ್ ಇದೆ. ಯಾರ ಕಳ್ಳರು ಕತ್ಕೊಂಬಂದ್ಬಿಟ್ಟು ನಮ್ಮ ಕೆರೆಯಲ್ಲಿ ಒಣಗೋಗ್ಬಿಟ್ಟಿದ್ರು. ಆಗ ನಮ್ಮ ಕೆರೆ ಪೂರ್ತಿ ಒಣಗೋಗ್ಬಿಡುತ್ತು. ಒಣಗೋಗಿ ಹೋದಾಗ ಆಮೇಲೆ ಸೀಟ್ ತೆಗೆದು ಬೇಕಾದ್ರೆ ಇದು ಏನೋ ಸಿಕ್ತು ಅಂತ ಹೇಳ್ಬಿಟ್ಟು ನಮ್ಮ ಊರಿನ ಒಬ್ಬ ಯಾರೋ ತಗೊಂಬಂದ್ಬಿಟ್ಟು ಇದು ಬೆಳ್ಳಿದು ಅಂತಂದು ಹೇಳ್ಬಿಟ್ಟು ಟೆಸ್ಟ್ ಮಾಡಿಸ್ಕೊಂಬರಕ್ಕೆ ಹೋಗಿ ಬಾಲ ಮತ್ತು ಕಟ್ ಮಾಡಿದ್ದಾನೆ. ಇದು ಬಾಲ ಕಟ್ ಮಾಡಿದ್ರೆ ಬೆಳ್ಳಿ ಅಲ್ಲ ಅಂತ ಗೊತ್ತಾಗ ಮನೇಲಿ ಇಟ್ಬಿಡ್ತಾನೆ. ಆಗ ಅವ್ರ ಮನೆಯಲ್ಲಿ ಗಾಳಿ ಜೋರಾಗಿ ಬೀಸಿದಾಗ ಅವ್ರು ನಿದ್ದೆನೆ ಮಾಡ್ತಿರ್ಲಿಲ್ಲ ಅಂತೆ. ಆಗ ಸ್ವಾಮಿ ಇದು ತಂದು ಕೊಟ್ಬಿಡ್ತೀನಿ, ಹಿಂಗೆ ಸಿಕ್ಕುತ್ತು ಮಾಡ್ತೀನಿ ಅಂತ ಹೇಳಿದ್ರು. ಇದು ಮುಜರಾಯಿ ದೇವಸ್ಥಾನಕ್ಕೆ ಸೇರಿದಪ್ಪ, ಮತ್ತೇನಲ್ಲ ಆ ಥರ ತಂದ್ಕೊಡಕ್ ಬರಲ್ಲ, ಪೊಲೀಸ್ ಸ್ಟೇಷನ್ ಒಂದು ಇದು ಮಾಡಿಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ತಗೊಂಡು ಬಾ ಅಂತ ಹೇಳಿದ್ರು. ಆಗ ಅವನು ಈಗ ಕಂಪ್ಲೇಂಟ್ ಕೊಟ್ಬಿಟ್ಟು ಒಳ್ಳೆ ವಿಜೃಂಭಣೆಯಿಂದ ತಗೊಂಬಂದು ಈ ಭಗವಂತನ ಇಲ್ಲಿ ದೇವಸ್ಥಾನಕ್ಕೆ ತಂದು ಕೊಡ್ತಾರೆ. ತಂದು ಕೊಟ್ಟ ತಕ್ಷಣ ನಮ್ಮ ಕೆರೆ ಒಣಗೋಗಿರ್ತದೆ. ಒಣಗಿ ಹೋದಾಗ ಮಳೆ ಬಂದು ಚೆನ್ನಾಗಿ ನಮಗೆ ಫಸಲುಗಳೆಲ್ಲ ಚೆನ್ನಾಗಿ ಇದಾಗ್ತದೆ. ಆಮೇಲೆ ನೆಕ್ಸ್ಟ್ ಇದನ್ನು ಮತ್ತೆ ಪುನಃ ಕತ್ಕೊಂಡು ಹೋಗಿರ್ತಾರೆ ಕಳ್ಳರು. ಇದ್ರ ಜೊತೆಗೆ ನಮ್ದು 1 ಕೆಜಿ ಬೆಳ್ಳಿನೂ ಕತ್ಕೊಂಡು ಹೋಗಿರ್ತಾರೆ. ಬೀಗ ಹೊಡೆದ್ಬಿಟ್ಟು ಎಲ್ಲ ಇದು ಮಾಡ್ಬಿಟ್ಟು ಕತ್ಕೊಂಡು ಹೋಗಿರ್ತಾರೆ. ಎಲ್ಲಿ ಎಂತ ಭದ್ರಾವತಿ ಅಥವಾ ಲಕ್ಕೊಳ್ಳಿ ಅಂತ ಯಾವುದೋ ಒಂದು ಕೆರೆಯಲ್ಲಿ ಹೋಗ್ಬಿಟ್ಟು ಇದು ಚಾನಲ್ ಅಲ್ಲಿ ಬಿಸಾಕಿರ್ತಾರೆ. ಇದಕ್ಕೆ ಕಳ್ಳರು ಕತ್ಕೊಂಡು ಹೋಗಿ. ಇದು ಈ ದೇವಸ್ಥಾನದ ಈ ಸ್ವಾಮಿಯ 1 ಕೆಜಿ ಈ ಕಂಠಾರನು ಮತ್ತೆ ಹಿಂದೆ ಇದ್ದಿರ್ತಕ್ಕಂಥ 1 ಕೆಜಿ ಬೆಳ್ಳಿನೂ ತಗೊಂಡು ಹೋಗಿರ್ತಾರೆ. ಅವಾಗ ಅಲ್ಲಿ ಅವರೆಲ್ಲ ತಗೊಂಡು ಹೋಗ್ಬಿಟ್ಟು ಅದನ್ನ ರಾಮದೇವ್ರ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿಸಿ ಒಳ್ಳೆ ವಿಜೃಂಭಣೆ ಮಾಡ್ಬಿಟ್ಟು ಅವ್ರಿಗೆ ಚೆನ್ನಾಗಿರ್ತದೆ. ಆಗ ನಮ್ಮಲ್ಲಿ ಊರಿನಲ್ಲಿ ಒಬ್ಬರು ಅಲ್ಲಿ ಮದುವೆ ಆಗಿರ್ತಾರೆ. ಅಮ್ಮ ಇಲ್ಲಿ ಹಿಂಗಿದೆ, ಈಗ ಇದು ನಿಮ್ಮ ದೇವಸ್ಥಾನದಲ್ಲಿ ಇದ್ದಂಥ ವಿಗ್ರಹ ಇಲ್ಲಿದೆ, ಯಾರೋ ತಂದು ಹಾಕಿ ಹೋಗಿದ್ದಾರೆ ಅಂತ ಹೇಳಿದಾಗ ಮತ್ತು ನಾವು ಪೊಲೀಸ್ ಇದರಿಂದ ಇದು ಮಾಡಿಬಿಟ್ಟು ಆ ಕಂಪ್ಲೇಂಟ್ FIR ಆಗಿರ್ತದೆ, ಅದು ತಗೊಂಡೋಗ್ಬಿಟ್ಟು ನಾವು ಊರಿಗೆ ಗ್ರಾಮಸ್ಥರು ಹೋಗ್ಬಿಟ್ಟು ಮತ್ತು ಇದನ್ನು ಪುನಃ ತಗೊಂಬಂದು ಅದನ್ನ ನಮ್ಮ ದೇವಸ್ಥಾನಕ್ಕೆ ಊರಲ್ಲೆಲ್ಲ ಮೆರವಣಿಗೆ ಮಾಡಿಟ್ಟು ಇಟ್ಟಿರ್ತಾರೆ. ಮತ್ತು ಮಳೆ ಇರಲ್ಲ, ಮತ್ತು ನಮಗೆ ಫುಲ್ಲು ಮಳೆ ಆಗುತ್ತೆ, ಚೆನ್ನಾಗಿ ಮಳೆ ಆಗಿಬಿಟ್ಟು ಚೆನ್ನಾಗಿ ಇದಾಗುತ್ತೆ. ಅಂದಿನಿಂದ ಇದು ದೇವಸ್ಥಾನದಲ್ಲೇ ಇರ್ತದೆ. ಈ ವಿಗ್ರಹ ಬೆಳ್ಳಿದ್ ಮಾಡಿದ್ರಲ್ಲ, ಬೆಳ್ಳಿದಲ್ಲ ಇದು ಇಂಡೋಲಿಯಂ. 14 ಕೆಜಿ 100 ಗ್ರಾಮ್ ಇದೆ. ತಹಸೀಲ್ದಾರ್ ಬಂದ್ಬಿಟ್ಟು ಇದು ಮಾಡಿಬಿಟ್ಟು ಪರಿಶೋಧನೆ ಮಾಡಿಬಿಟ್ಟು ಇದು ಮಾಡಿದಾಗ ಮತ್ತೆ ಇದನ್ನ ದೇವಸ್ಥಾನಕ್ಕೆ ತಂದು ಇಟ್ಟು ಹೋಗಿದ್ದಾರೆ. ಇದರಿಂದ ಬಹಳ ವಿಶೇಷವಾಗಿ ನಡೀತದೆ. ಇದು ಗಾಢ ನೋಡಿದ್ರೆ ಬೆಳ್ಳಿದಂತ ಕಾಣುತ್ತೆ, ಬೆಳ್ಳಿ ಅಲ್ಲ, ಇದು ಇಂಡೋಲಿಯಂ ವಿಗ್ರಹ 14 ಕೆಜಿ 100 ಗ್ರಾಮ್ ಇದೆ.